ಜೈ ಶ್ರೀ ಗುರುದೇವ್. ಎಲ್ಲರಿಗೂ ಕೂಡ ಶುಭ ಸಂಜೆ. ಇವತ್ತಿನ ಒಂದು ದತ್ತಪದ ಕಾಡು. ನನ್ನ ಒಂದು ಕವನದ ಶೀರ್ಷಿಕೆ ವನಗಿರಿ ನಾಡಸಿರಿ. ಈ ಹಾಡು ನಿಮಗಾಗಿ ನನ್ನ ಧ್ವನಿಯಿಂದ. ಗುಟ್ಟೊಂದು ಹೇಳುವೆ ನಾನು, ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಸುತ್ತಲೂ ಇರುವುದು ಕಾಡು, ಸುತ್ತಲೂ ಇರುವುದು ಕಾಡು, ಸುಂದರ ಸೊಬಗನು ನೋಡು, ಸುಂದರ ಸೊಬಗನು ನೋಡು. ಕೂಗುವ ಹಕ್ಕಿಗಳ ಹಿಂಡು, ಹಾರುವವು ಆಕಾಶದಲ್ಲಿ ದಂಡು. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಸುತ್ತಲೂ ಇರುವುದು ಕಾಡು, ಸುಂದರ ಸೊಬಗನು ನೋಡು. ಕೂಗುವ ಹಕ್ಕಿಗಳ ಹಿಂಡು, ಹಾರುವವು ಆಕಾಶದಲ್ಲಿ ದಂಡು. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಅಲ್ಲಿ ಇಲ್ಲಿ ಗುಡ್ಡಗಳ ಜರಿ, ಅಲ್ಲಿ ಇಲ್ಲಿ ಗುಡ್ಡಗಳ ಜರಿ, ಕಣ್ಣಿಗೆ ನೋಡಲು ಸಿರಿ. ಬೆಳ್ಳನೆ ಮೋಡಗಳ ನಡುವೆ, ಬೆಳ್ಳನೆ ಮೋಡಗಳ ನಡುವೆ, ರವಿ ಬೆಳಕನು ಕೊಡುವನು ಸವಿ, ರವಿ ಬೆಳಕನು ಕೊಡುವನು ಸವಿ. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಕಡಿಯದಿರಿ ಗಿಡ ಮರ, ನಾಡಿಗೆ ಬರದಿರಲಿ ಬರ. ಕಡಿಯದಿರಿ ಗಿಡ ಮರ, ನಾಡಿಗೆ ಬರದಿರಲಿ ಬರ. ಪ್ರಾಣಿ ಪಕ್ಷಿಗಳ ಕೊಲ್ಲದಿರಿ, ಪ್ರಾಣಿ ಪಕ್ಷಿಗಳ ಕೊಲ್ಲದಿರಿ, ಬದುಕಲು ಬಿಡಲು ಮರೆಯದಿರಿ. ಪ್ರಾಣಿ ಪಕ್ಷಿಗಳ ಕೊಲ್ಲದಿರಿ, ಬದುಕಲು ಬಿಡಲು ಮರೆಯದಿರಿ. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಔಷಧಿಗಳ ಬೀಡು ನಮ್ಮೀ ನಾಡು, ಔಷಧಿಗಳ ಬೀಡು ನಮ್ಮೀ ಕಾಡು, ಔಷಧಿಗಳ ಬೀಡು ನಮ್ಮೀ ಕಾಡು. ವನಗಿರಿ ನಾಡ ಸಿರಿ ನೋಡು, ವನಗಿರಿ ನಾಡ ಸಿರಿ ನೋಡು. ಎಲ್ಲೆಲ್ಲೂ ಹಸಿರನ್ನು ಬೇಡು, ಎಲ್ಲೆಲ್ಲೂ ಹಸಿರನ್ನು ಬೇಡು. ಪರಿಸರ ಸಂರಕ್ಷಣೆ ಮಾಡು, ಪರಿಸರ ಸಂರಕ್ಷಣೆ ಮಾಡು. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಗುಟ್ಟೊಂದು ಹೇಳುವೆ ನಾನು, ಕಿವಿಗೊಟ್ಟು ಕೇಳಿರಿ ನೀವು. ಜೈ ವನದೇವತೆ, ಜೈ ಭುವನೇಶ್ವರಿ. ಧನ್ಯವಾದಗಳು. Jyothilakshmi, Arsikere.